ಏನೇ ರೂಪ, ಮದುವೆ ವಿಷಯ ಪ್ರಸ್ತಾಪ ಮಾಡಿದ್ರೆ ಈಗ ನಿನ್ನ ಮುದ್ದಾದ ಮುಖದ ಕೋಪಿಸ್ಕೊಳ್ತೀಯಲ್ಲ, ಯಾಕೆ?
ಮದುವೆ ತುತು ತುತು ತುತು. ನೋಡಿ, ಮದುವೆ ಎನ್ನುವುದು ಹೆಣ್ಣಿನ ಜೀವನದ ಒಂದು ಬಂಧನ, ಯೌವನವನ್ನು ಹಾಳು ಮಾಡುವ ಒಂದು ಕ್ರೀಡೆ, ಮಕ್ಕಳನ್ನು ತಯಾರಿಸುವ ಒಂದು ಕಾರ್ಖಾನೆ. ಖಡಾಖಂಡಿತವಾಗಿ ಹೇಳ್ತೀನಿ, ನನಗಂದ್ರೆ ಮದುವೆ ಅಂದ್ರೆ ಒಂಚೂರೂ ಇಷ್ಟ ಇಲ್ಲ.
ನೋಡಿ, ನಿನ್ನ ಮಾತು ಕೇಳಿದ್ರೆ ನನಗೆ ನಗು ಬರುತ್ತೆ. ಯಾಕೆಂದ್ರೆ ಹಿರಿಯರ ವಾಣಿ ನೀನು ಕೇಳಿಲ್ವೇನೋ? ಹೆಣ್ಣಿಗೆ ಮದುವೆ ಅನ್ನೋದು ಜೀವನದ ಹೊಸ ಅಧ್ಯಾಯವಂತೆ. ಅದರಂತೆ ಹೆಣ್ಣಾದವಳಿಗೆ ಮದುವೆ ಮಕ್ಕಳಾದಾಗ ಮಾತ್ರ ಅವಳ ಜೀವನ ಸಾರ್ಥಕ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ನಮ್ಮ ಸಮಾಜದಲ್ಲಿ ಮದುವೆ ಆದ ಹೆಣ್ಣಿಗೆ ಎಷ್ಟೊಂದು ಗೌರವ ಬೆಲೆ ಇದೆ ಗೊತ್ತಾ? ಹಾಗೆ ಮದುವೆ ಆಗದ ಹೆಣ್ಣಿಗೆ ಈ ಸಮಾಜದಲ್ಲಿ ಒಳ್ಳೆ ರೋಗದ ಬಂದಂತರ ನೋಡ್ತಾರೆ ಕಣೆ ಈಗಿನ ಸಮಾಜ ಜನ.
ಅಯ್ಯೋ ಮಾತೆ ಮಹಾದೇವಿ, ಸಾಕು ಮಾಡು ಈ ನಿನ್ನ ರಗಳಿನ. ಮಾತೆತ್ತಿದ್ರೆ ಸಾಕು, ವೇದಾಂತನೇ ಶುರು ಮಾಡ್ಕೊಂಡ್ಬಿಡ್ತೀಯ. ನೋಡು, ಈ ಮದುವೆ ಮುಂಚೆ ಇದೆಲ್ಲವೂ ನಿನ್ನ ಪಾಲಿಗೆನೇ ಇರ್ಲಿ.
ಅಲ್ವೇ? ಮದುವೆ ಬೇಡ ಅಂತ ಹೇಳು, ಮತ್ತೇಕೆ ಪ್ರೇತಮನೊಂದಿಗೆ ಚಕ್ಕಂದ ಆಡ್ತೀಯಾ?
<laughs> ನಾನು ಪ್ರೀತಿ ಮಾಡಿದ್ದು ಮದುವೆ ಆಗೋದಕ್ಕೋಸ್ಕರ ಅಲ್ಲ, ಎಂಜಾಯ್ ಮಾಡೋದಕ್ಕೆ. ಹಾ ಭಾರತಿ, ನಿನಗೊಂದು ಮಾತು ಹೇಳ್ತೀನಿ ಕೇಳು. ಹರಿಯುವ ನೀರನ್ನು ಕಂಡು ಕುಡಿಯಲು ಬಯಸಬಾರದು. ಬಾಯಾರಿಕೆ ಆದಾಗ ಮಾತ್ರ ನೀರು ಕುಡಿದ್ರೆ ಬಾಯಾರಿಕೆ ಇಂಗುವುದು. ಅದರಂತೆ ಮೈಯಲ್ಲಿ ಯೌವನ ಇದೆ ಅಂತ ನೋಡಿ ಆನಂದ ಪಡಬಾರದು, ಅದನ್ನ ಅನುಭವಿಸಿ ಮಜಾ ಮಾಡ್ಬೇಕು.
ರೂಪ, ಯಾಕೋ ಇತ್ತಿತ್ಲಾಗಿ ನಿನ್ ತಲೆ ತುಂಬಾ ಕೆಡ್ತಾ ಇದೆ ಅಂತ ಕಾಣುತ್ತೆ. ನೀನು ಮಾತಾಡ್ತಾರ ಮಾತು ನನಗೆ ಒಂದು ಸಾರಿ ಕಾಣ್ತಾ ಇಲ್ಲ. ಏನೋ ನನಗೆ ಗೆಳತಿ ಅಂತ ನಾಲ್ಕು ತಿಳುವಳಿಕೆ ಮಾತು ಹೇಳ್ದೆ, ಅದನ್ನ ತಿಳ್ಕೊಂಡ್ರೆ ಸರಿ, ಇಲ್ದಿದ್ರೆ ನಾಳೆ ನಿನ್ನ ಬಾಳು ಮಣ್ಣಾಗುತ್ತೆ. ಎಚ್ಚರ ರೂಪ, ಎಚ್ಚರ.
ಈ ಎಚ್ಚರದ ಉಪದೇಶದಲ್ಲಿ ನನ್ನನ್ನೇ ತುಚ್ಛವಾಗಿ ಕಾಣ್ತಿದೀಯಲ್ಲ, ನೀನೇಕೆ ನಿನ್ನ ಸೋದರ ಮಾವನನ್ನು ಪ್ರೀತಿ ಮಾಡದೆ? ಅದು ಅಪರಾಧ ಅಲ್ವೇ?
ಅಲ್ವೇ? ನನ್ನ ಮಾವನನ್ನು ಪ್ರೀತಿ ಮಾಡಿದ್ದು ಅದು ಹೇಗೆ ಅಪರಾಧ ಆಗುತ್ತೆ? ಮೇಲಾಗಿ ಅವ್ರು ಯಾರಂತ ತಿಳ್ಕೊಂಡಿದ್ಯಾ? ನನ್ನ ತಂದೆಯ ತಂಗಿಯ ಮಗ. ನನ್ನ ಸೋದರತ್ತೆಯವರು ಮನೆಗೆ ಕರಿಬೇ ಕರೆದು ನನ್ನ ತಂದೆಗೆ ಹೇಳಿದ್ರಂತೆ, ಅಣ್ಣ ನಾನಂತರೂ ಕೊಟ್ಟು ಮನೆಗೆ ಹೋಗಿದ್ದೇನೆ, ನಾಳೆ ನಾನು ಸತ್ತು ಹೋದ್ರೆ ಈ ನನ್ನ ಮಗ ಅನಾಥನಾಗ್ತಾನೆ, ಅದಕ್ಕೆ ಅವನು ನನ್ನ ಮನೆಗೆ ಕರೆದುಕೊಂಡು ಹೋಗಿ ಚೆನ್ನಾಗಿ ವಿದ್ಯಾಭ್ಯಾಸ ಕೊಟ್ಟು ಅವನಿಗೆ ಒಂದು ದೊಡ್ಡ ನೌಕರಿಯನ್ನು ಕೊಡಿಸು, ಹಾಗೆ ಅವನು ನೌಕರಿ ತಗೊಂಡ್ಮೇಲೆ ನಿನ್ನ ಮಗಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡು ಅಂತ ವಚನ ತೆಗೆದುಕೊಂಡು ಸತ್ತು ಹೋದ್ರಂತೆ. ಆ ವಚನ ಪಾಲಿಸೋದಕ್ಕಾಗಿ ನಮ್ಮ ತಂದೆ ಇನ್ನೂ ಕಷ್ಟಪಡ್ತಾ ಇದ್ದಾರೆ. ಅದು ಅಲ್ಲದೆ ಮಂಜು ಮಾವನ ನಾನು ಮಾನಸಿಕವಾಗಿ ಪ್ರೀತಿ ಮಾಡ್ತಾ ಇದ್ದೀನಿ, ಬೇರೆಯವರೇನು ಸೋದರ ಮಾವ, ಅದಕ್ಕಾಗಿ ಹೀಗಿರುವಾಗ ಅದು ಹೇಗೆ ತಪ್ಪಾಗುತ್ತೆ ಹೇಳಿ ನೋಡೋಣ.
ಆಯ್ತಾಯ್ತು ನೋಡು, ನೀನು ಹೇಳಿದ್ದೆ ಸರಿ, ನಾನೇ ತಪ್ಪು. ಆಯ್ತಾ? ನೋಡು, ಹಾ ಹೊತ್ತಾಯ್ತು, ನಾನಿನ್ನು ಬರ್ತೀನಿ, ಬಾಯ್.
ರೂಪ ರೂಪ ರೂಪ, ನಿಲ್ಲು, ಬಂದ ವಿಷಯನೇ ಹೇಳೋದು ಮರೆತ್ಬಿಟ್ಟೆ ಮಾತಿನ ಬರದಲ್ಲಿ. ನೋಡು, ನಾಳೆ ನನ್ನ ಮದುವೆ ನಿಶ್ಚಿತಾರ್ಥ ಇದೆ, ನೀನ್ ಖಂಡಿತ ಮನೆಗೆ ಬರ್ಬೇಕು.
ಏನು ನಿಜಾನಾ? ಹೌದಾ? ಆಯ್ತು ನೋಡಿ, ನನ್ನ ಕ್ಲೋಸ್ ಫ್ರೆಂಡ್ ಎಂಗೇಜ್ಮೆಂಟ್ಗೆ ನಾನು ಬರದೇ ಇರ್ತೀನ? ಖಂಡಿತವಾಗಿಯೂ ಬರ್ತೀನಿ. ಹಾ ನೋಡು ಭಾರತಿ, ಗೊತ್ತಾಯ್ತು, ನಾನಿನ್ನು ಲೈಬ್ರರಿಗೆ ಹೋಗ್ಬೇಕು, ಮತ್ತೆ ಭೇಟಿ ಆಗ್ತೀನಿ, ಬಾಯ್.
ಹಲೋ ಭಾರತಿ, ಹೇಳು ಭಾರತಿ, ಅಪರೂಪವಾಗಿ ಈ ರಸ್ತೆಗೆ ಒಂಟಿಯಾಗಿ ಪ್ರಯಾಣ ಬರುತ್ತಿದ್ದೀರಲ್ಲ, ಎಲ್ಲಿಗೆ?
ಏನೇ ಇಲ್ಲ, ನಾಳೆ ನನ್ನ ಮದುವೆ ನಿಶ್ಚಿತಾರ್ಥ ಇತ್ತು, ಅದಕ್ಕೋಸ್ಕರ ನನ್ನ ಗೆಳತಿ ರೂಪಳನ್ನು ಕಂಡು ಭೇಟಿಯಾಗಿ ಅವಳನ್ನ ಮನೆ ಕರೆದಕ್ಕೆ ಅಂತ ಬಂದಿದ್ದೆ. ಇನ್ನೇನು ಸಮಯಕ್ಕೆ ಅನುಸಾರವಾಗಿ ನೀವು ಸಹ ಇಲ್ಲೇ ಬಂದಿರಿ. ಆಯ್ತು, ನಾಳೆ ನೀವು ಕೂಡ ತಪ್ಪದೆ ನಮ್ಮ ಮದುವೆ ನಿಶ್ಚಿತಾರ್ಥಕ್ಕೆ ಖಂಡಿತ ಬರಬೇಕು.
ಮಲ್ಲಿಗೆ ಹೂವಿನ ಸ್ವಾಗತಕ್ಕೆ ಕಾದು ಕೂತಿದೆ. ಇಂಥ ಸಂತೋಷದ ಸಮಾರಂಭಕ್ಕೆ ಕಳ್ಕೊಳ್ಳಟ್ಟು ಮೂರ್ಖ ನಾನಲ್ಲ. ಖಂಡಿತವಾಗಿ ಬಂದೇ ಬರ್ತೀನಿ ನಿನ್ನ ಸಂತೋಷ ಸಮಾರಂಭಕ್ಕೆ.
ತುಂಬಾ thanks brother.
Bharati, ನಿನ್ನ ಬಾಯಿಂದ ಬ್ರದರ್ ಎಂಬ ವಾಕ್ಯ ನನಗೇನು ಶೋಭ ತರಲಾರದು.
ಕರ್ಮೇಂದ್ರ,
ನಿಜ ಭಾರತಿ, ಈ ಕರ್ಮಿಂದರನ್ನ ಕಥೆಯಲ್ಲಿ ನಿನಗೆ ಸಿಕ್ಕ ಪಾತ್ರವೇ ಬೇರೆ, ನೀನು ನಟಿಸುವ ಅಭಿನಯವೇ ಭಿನ್ನವಾಗಿದೆ.
ಅಂದ್ರೆ ನಾನು ನಿಮ್ಮ ದೃಷ್ಟಿಯಲ್ಲಿ ನಾನು
ನಾನೇ ಹೇಳ್ತೀನಿ, ಅವಕಾಶ ಮಾಡಿಕೊಡ್ತೀಯ?
ಸಂಕೋಚ ಯಾಕೆ? ಸಂಕೋಚ ಏನಿಲ್ಲದೆ ಬಿಚ್ಚಿ ಕೇಳಿ ಏನಂತ.
ಸಂಕೋಚ ಎಂಬ ಶಬ್ದಕ್ಕೆ ಮನದಲ್ಲಿ ಆಸ್ಪದವಿಲ್ಲ. ಮುಚ್ಚಿಟ್ಟು ಮಾತು ಬಿಚ್ಚಿಟ್ಟು ಹೇಳಬೇಕಂದರೆ ನೀವು ನನ್ನನ್ನು ನಿರಾಶೆ ಮಾಡಬಾರದು.
ನೋಡಿ ಕರ್ಮೇಂದ್ರ, ನೀತಿ ಮಾತಾದ್ರೆ ಒಪ್ಪಿಕೊಳ್ಳುವೆ, ತುಚ್ಛೀಕರಿಸಿ ಮಾತಾದ್ರೆ ನಿರಾಕರಿಸುವೆ. ಹೇಳಿ ಅದೇನಂತ.
ನಾನು ಎಷ್ಟು ವರ್ಷದಿಂದ ಪರಿಚಯ ಉಂಟು?
ಸುಮಾರು ನಾಲ್ಕೈದು ವರ್ಷಗಳಿಂದ ಪರಿಚಯ ಇದೆ. ಅಷ್ಟೇ ಅಲ್ಲದೆ ನೀವು ನನ್ನ ಕಾಲೇಜಿನ ಸಹಪಾಠಿಗಳು ಸಹ.
ಇಲ್ಲಿವರೆಗೆ ನಾನು ಯಾವ ಭಾವನೆಯಿಂದ ಕಾಣುತ್ತಾ ಬಂದೆ?
ಸದಾ ನನ್ನನ್ನು ಪ್ರೀತಿ, ಗೌರವ, ಕರುಣೆಯಿಂದ ಕಾಣ್ತಾ ಬಂದಿದ್ದೀರಾ.
ಒಂದು ವಯಸ್ಸಿಗೆ ಬಂದ ಹೆಣ್ಣು, ಒಂದು ವಯಸ್ಸಿಗೆ ಬಂದ ಗಂಡು, ಪ್ರೀತಿ ಪ್ರೇಮ ಅದರ ಅರ್ಥ ಗೊತ್ತಿರಬೇಕಲ್ಲ?
ಚೆನ್ನಾಗಿ ಗೊತ್ತಿದೆ. ಇಲ್ಲಿವರೆಗೂ ನೀವು ನನ್ನನ್ನು ತಂಗಿ ಅಂತ ತಿಳಿದುಕೊಂಡಿದ್ದಕ್ಕೆ ತುಂಬಾ thanks. ನಾನಿನ್ನು ಬರ್ತೀನಿ ಕರ್ಮೇಂದ್ರ.
ನಿಲ್ಲು ಭಾರತಿ. ಹುಲಿ ಎಂದಾದರೂ ಜಿಂಕೆಯನ್ನು ಒಡ ಹುಟ್ಟಿದ ತಂಗಿ ಅಂತ ತಿಳಿಯಬಹುದೇ?
ಹಾಗಾದ್ರೆ ಮುಂಗುಸಿ ಎಂದಾದ್ರೂ ಹಾವಿನ ಸ್ನೇಹ ಮಾಡಬಹುದೇ?
ಆ ರೀತಿ ತರಕ ಮಾಡಿ ನನ್ನೊಂದಿಗೆ ಹಠ ಮಾಡಬೇಡ. ನಾನು ಛಲ ತೊಟ್ಟರೆ ನನ್ನ ಚಕ್ರದಿಂದ ಪಾರಾಗೋದು ಸಾಧ್ಯವಿಲ್ಲ.
ನಿಮ್ಮಂತವರ ಗೊಡ್ಡು ಬೆದರಿಕೆಗೆ ಹೆದರುವ ಹೆಣ್ಣಲ್ಲ ಈ ಭಾರತಿ. ನಿಮ್ಮನ್ನೇ ಪ್ರೀತಿ ಮಾಡ್ತಾ ಇರೋ ರೂಪ ಕೊಳ್ಳಿಗೆ ತಾಳಿ ಕಟ್ಟಿ ಅವಳಿಗೆ ಬಾಳ್ ಕೊಡಿ.
ರೂಪಳೊಂದಿಗೆ ಪ್ರೀತಿ ಮದುವೆ ಆಗೋಕ್ಕಾಗಿ ಪ್ರೀತಿ ಮಾಡಿಲ್ಲ, ಮಜಾ ಮಾಡೋಕ್ಕಾಗಿ ಮಧ್ಯದಲ್ಲಿ ಕೈ ಬಿಟ್ಟು ಬಿಡುವೆ.
ನೋಡಿ, ಇಲ್ಲೇ ಗೊತ್ತಾಗ್ತಾ ಇದೆ ನೀವೆಂತ ಸ್ವಾರ್ಥ ಗುಣದವರು ಅಂತ. ನಿಮ್ಮನ್ನೇ ಪ್ರೀತಿ ಮಾಡಿ ನಿಮ್ಮನ್ನು ನಂಬಿ ನಡೆಯುವ ಒಂದು ಹೆಣ್ಣಿನ ಕೊರಳಿಗೆ ತಾಳಿ ಕಟ್ಟಲಾಗದ ನೀವು ನಿಮ್ಮನ್ನು ವೈರಿಯಂತೆ ಕಾಣುವ ನನ್ನ ಕೊರಳಿಗೆ ತಾಳಿ ಕಟ್ಟಿರೋದಕ್ಕೆ ಏನ್ ಗ್ಯಾರಂಟಿ?
ನನ್ನ ಮೇಲೆ ನಂಬಿಕೆ ಇಲ್ಲವೇ ಭಾರತಿ?
Karmen, I am very very sorry. ಯಾಕೆಂದ್ರೆ ಮೈಯಲ್ಲಿ ವಿಷ ತುಂಬಿಸಿಕೊಂಡ ಮಾನವನಿಗೆ ದೇವರು ಅಂತ ಸಹಕಾರ ಮಾಡೋದಕ್ಕೆ ಹೋಗ್ತೀನಿ ಹೊರತು ಹಾವಿಗೆ ಹಾಲು ಕುಡಿಸೋ ಪ್ರಯತ್ನ ಮಾಡಿ ಕಚ್ಚಿಸಿಕೊಳ್ಳುವಂತ ಮೂರ್ಖ ಹೆಣ್ಣು ನಾನಲ್ಲ.
ಭಾರತಿ, ಗರ್ವದಿಂದ ಈ ಕರ್ಮಿಂದರನನ್ನು ಮೂರ್ಖನಿಂದ ಭಾವಿಸಿದ್ರೆ ಅದರ ಪರಿಣಾಮ ಏನಾಗುತ್ತದೆ ಗೊತ್ತೇ?
ಏನಾಗುತ್ತೆ?
ನಿನ್ನನ್ನು ಮುದ್ದಾದ ಮುಖದ ಯೌವನನ ಹೆಣ್ಣು ಯಾರು ಕಾಣುತ್ತೆ ಕಾಣದಂತೆ ನಿನ್ನ ಕದ್ದು ಒಯ್ದು ನನ್ನ ಕಾರ್ಯ ಮುಗಿಸಿಬಿಡುವೆ.
ಏ ಕರ್ಮೇಂದ್ರ, ನಾಲಿಗೆ ಹಿಡಿತಲ್ಲಿಟ್ಕೊಂಡು ಮಾತನಾಡು. ಎಲುಬಿಲ್ಲದ ನಾಲಿಗೆ ಅಂತ ಸಿಕ್ಕ ಸಿಕ್ಕಾಗೆ ಮಾತಾಡೋದಕ್ಕೆ ಆದ್ರೆ ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಹಾಕ್ಬೇಕಾಗುತ್ತೆ. Be careful.
Bharati, Bharati, ಕೆನ್ನಿಗೆ ಬರೆದ ತಕ್ಷಣ ನೀನು ಗೆದ್ದೆ ಎಂದು ತಿಳ್ಕೊಂಡ್ರೆ ಅದು ನಿನ್ನ ಮೂರ್ಖತನ. ಭಾರತಿ, ಪ್ರಾಣ ಯಮನಿಂದ ಕಿತ್ತುಕೊಂಡ ಯಮನಿಂದ ಪ್ರಾಣ ಕಿತ್ತುಕೊಂಡ ಮತ್ತೆ ಮರಳಿ ಬರಲಾರದು. ಹಾವಿನ ವಿಷ ನುಂಗಿ ದಕ್ಷಿಕೊಳ್ಳಬಹುದು, ಉಕ್ಕಿ ಬರುವ ಸಮುದ್ರದಿಂದ ಈಜಿ ಜಯಗಳಿಸಬಹುದು. ಆದರೆ ಈ ಕರ್ಮಿಂದ್ರನನ್ನು ಕಣ್ಣಿಟ್ಟ ಹೆಣ್ಣು ಯಾವತ್ತೂ ತಪ್ಪಿಸ್ಕೊಳ್ಳಲು ಸಾಧ್ಯವಿಲ್ಲ. ಒಂದೇ ವೇಳೆ ತಪ್ಪಿಸಿಕೊಂಡರೆ ಅವಳ ಜೀವನದಲ್ಲಿ ಕರ್ಮದ ಕಥೆಯು ಯಾವುದೇ ಸಂದೇಹವೂ ಇಲ್ಲ. ಓಹೋ, ಕಲಿಯುಗದ ರಂಬೆ ಬರ ಹತ್ತಿದಾಳೆ, ಅವಳನ್ನು ಮೀಟ್ ಮಾಡೋಣ.
ಹಲೋ ಕರ್ಮೇಂದ್ರ,
ಹಲೋ ಹಲೋ ರೂಪಾ,
ಏನಿದು ನಡುದಾರಿಯಲ್ಲಿ ಒಬ್ಬರೇ ನಿಂತ್ಕೊಂಡು ಏನೋ ಬಹಳ ಘನವಾದ ವಿಚಾರ ಮಾಡುವಂತೆ ಕಾಣ್ತಿದೆಯಲ್ಲ,
ರೂಪಾ, ಒಂಟಿಯಾಗಿ ನನ್ನ ಜೀವನದಲ್ಲಿ ಯಾರಿಗೋಸ್ಕರ ಕೈದ ಹಾದಿ ಮೇಲೆ ನಿಂತಿಲ್ಲ. ನೀನ ಬರುವ ವಿಷಯ ಕೇಳಿ ನಿನಗೋಸ್ಕರ ಒಂದು ಗಂಟೆಯಿಂದ ದಾರಿ ಕಾಯ್ತಾ ನಿಂತೀನಿ.
ಯಾಕೆ ಅಷ್ಟೊಂದು ರೂಪವತಿಯೇ ನಾನು?
ಸೂರ್ಯ ಚಂದ್ರ ಇಲ್ಲದೆ ಜಗತ್ತು ಬದುಕಬಹುದೇ? ನೀನಿಲ್ಲದೆ ಒಂದು ಕ್ಷಣ ನಾನು ಬದುಕಲಾರೆ. ನನ್ನ ಮೈಯಲ್ಲಿ ರಕ್ತದ ಕಣು ನೀನೇ ತುಂಬಿಕೊಂಡಿರುವಾಗ ನಿನ್ನ ಮುಖ ಒಂದು ದಿನ ನೋಡಲೆ ನಾನು ರಾತ್ರಿ ಉಪವಾಸ ಮಲಗುತ್ತೀನಿ. ಇಷ್ಟರ ಮೇಲೆ ತಿಳ್ಕೊ ನನ್ನ ಪ್ರೀತಿ ಪ್ರೇಮ ಎಷ್ಟರ ಮಟ್ಟಿಗೆ ಅಂತೇಳಿ.
ಆಯ್ತು, ಅರ್ಥ ಮಾಡಿಕೊಂಡಿರುವೆ. ಯಾವತ್ತು ನಿಮ್ಮನ್ನ ಅರ್ಥ ಮಾಡಿಕೊಂಡಿದ್ದೇನೋ ಅಂದೇ ನಿಮ್ಮನ್ನ ನನ್ನ ಹೃದಯದಲ್ಲಿ ಇರಿಸಿಕೊಂಡಿದ್ದೇನೆ. ಹಾ ಕರ್ಮೆ, ನನ್ನ ಬಹುದಿನದ ಬಯಕೆಯನ್ನ ನಿಮ್ಮ ಮುಂದೆ ಹೇಳಬೇಕೆಂಬ ಆಸೆ.
ಸಂಕೋಚ ಪಟ್ಟು ಹೇಳು ರೂಪ.
ಈಗ ನಾನು ಮೂರು ತಿಂಗಳ ಗರ್ಭಿಣಿ.
ನೀನು ರೂಪ, ಗಂಡನಿಲ್ಲದೆ ಗರ್ಭಿಣಿ ಆದರೆ ನಿನ್ನ ಸಂಕೋಚ ಪಡ್ತೀನಿ. ನಿನ್ನ ನಾನು ನನ್ನ ಉಪಾಯ ಪಾಲಿಸಿದ್ರೆ ನೀನು ಸತ್ತಾಗಿ.
ಅಯ್ಯೋ, ನಾನೇಕ್ರಿ ನಿಮಗೆ ಸುತ್ತ ಹೇಳಿ ನೋಡಿ, ಸತ್ಯವಾಗಿಯೂ ಹೇಳ್ತಾ ಇದ್ದೀನಿ, ನಾನೀಗ ಮೂರು ತಿಂಗಳ ಗರ್ಭಿಣಿ.
ಸಂಕೋಚ ಪಟ್ಟ ವಿಷಯ ಅಲ್ಲ ಭಾರತಿ, ಇದು ಕಷ್ಟದ ವಿಷಯ.
ಯಾಕೆ?
ಗಂಡನಿಲ್ಲದೆ ಗರ್ಭಿಣಿ ಆದರೆ ಸಮಾಜ ನಿನ್ನ ಕೆಟ್ಟ ಪಟ್ಟು ಅಂತ ಚಿಂತೆ ಮಾಡ್ತಾ ಇದ್ದೀನಿ.
ಹಾ ಹಾ, ಸಮಾಧಾನ ಮಾಡಿಕೊಳ್ಳಿ. ಏನೋ ನಾನು ನಿಮ್ ಜೊತೆ ತಮಾಷೆಗಂತ ಹೇಳಿದೆ, ಅದನ್ನೇ ನೀವು ಇಷ್ಟೊಂದು ಸೀರಿಯಸ್ ಆಗಿ ತೆಗೋತಿದ್ದೀರಲ್ಲ. ಏನೋ ಸುಮ್ಮನೆ ಜೋಕ್ ಮಾಡಿದೆ ಅಷ್ಟೇ. ಒಂದು ವೇಳೆ ನಾಳೆ ನಾನು ನಿಜವಾಗ್ಲೂ ಗರ್ಭಿಣಿ ಆದ್ರೆ ನನ್ನ ಕೊರಳಿಗೆ ತಾಳಿ ಕಟ್ಟುವುದು ಗ್ಯಾರಂಟಿ ತಾನೇ?
ಗಂಡನಿಲ್ಲದೆ ಗರ್ಭಿಣಿ ಆದರೆ ನಾ ಮನೆ ಕಟ್ಟೋ ಅರಮನೆಯಲ್ಲಿ ಕಾಲಿಡೋದು ಗಚ್ಚಿ. ಇಲ್ಲಾದರೆ ನಿನ್ನ ಮನೆಯಲ್ಲಿರೋ ಪೇಟಿಗೆಯಲ್ಲಿರೋ ಹಣ ನನ್ನ ಕೈಯಲ್ಲಿ ತಂದು ಕೊಡು. ತಿಳಿತೆ ನನ್ನ ಪ್ರೀತಿ ಎಷ್ಟು ತುಂಟಿ ಅಂತ.
ಆಯ್ತು ನೋಡಿ ರಾಜ, ನೀವು ಹೇಳಿದಂತೆ ನಮ್ಮ ತಂದೆಯವರು ನನ್ನ ಹೆಸರಿನಲ್ಲಿ ಇಟ್ಟ ಎರಡು ಲಕ್ಷ ರೂಪಾಯಿ ಆದಷ್ಟು ಬೇಗ ನಿಮ್ಮ ಕೈ ಸೇರಿಸುವೆ. ನನ್ನ ಪಾಲಿಗೆ ನೀವೇ ದೇವರು ಅಂದಮೇಲೆ ಆ ಹಣವನ್ನು ಇಟ್ಕೊಂಡು ನಾನೇನ್ ಮಾಡ್ಲಿ? ನಂದೆಲ್ಲ ನಿಮ್ಮದೇ. ಈಗಲಾದ್ರೂ ನಿಮಗೆ ಸಂತೋಷವಾಯ್ತಾ? ಹಾ ನೋಡಿ, ನಾನು ಬಂದು ಬಹಳ ಹೊತ್ತಾಯ್ತು, ಇನ್ನೂ ಕೆಲಸವಿದೆ, ಮತ್ತೆ ಆಮೇಲೆ ಭೇಟಿ ಆಗ್ತೀನಿ. ನಾನೇನು ಬರಲಾ?
ಬರೇ ಬಾಯಿ ಮಾತಿಂದ ಉಪದೇಶ ಹೇಳಲು ಇಲ್ಲಿವರೆಗೆ ಬಂದಿರೇನು?
ಮತ್ತೇನ್ ಕೊಡ್ಬೇಕಾಗಿತ್ತು?
ವಿಷಯದ ಸಂತದ ಮರಳಿ ಮನಕ್ಕೆ ಚಿಮ್ಮಿ ಬರ್ಲಿ ಡಾರ್ಲಿಂಗ್.
ಚಿ ಹೋಗಿಪ್ಪ, ತುಂಬಾ ರಸಿಕರು ನೀವು.
ನೀ ಕಲಿಸಿಕೊಟ್ಟವಳ ತಾನೇ.
ಸರಿ, ನಿಮ್ಮ ಇಚ್ಛೆಯದೇ ಆಗ್ಲಿ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕೊಡುಬಾರೆ ನೀ ಸನಿಹಕ್ಕೆ.